ವಿನಂತಿಯನ್ನು ಮಾಡುತ್ತಾ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರುವಂತಹ ಸನ್ಮಾನ್ಯಯುತ ಯು ಟಿ ಖಾದರ್ ಅವರಿಗೆ ಎಲ್ಲ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತಿದ್ದೇವೆ. ಅವರಿಗೆ ಮುಖ್ಯ ಇಂಜಿನಿಯರ್ ಆದಂತಹ ಸನ್ಮಾನ್ಯಯುತ ರವಿಕಾಂತ್ ಕಾಮತ್ ರವರವರಿಗೆ ಪುಷ್ಪ ಎಲ್ಲ ನಮ್ಮ ಅತಿಥಿಗಳನ್ನ ಮೂಡದ ಅಧ್ಯಕ್ಷರಾದಂತಹ ಸದಾಶಿವ ಉಳ್ಳಾಲ್ ಕೊಡಿದ್ದಾರೆ. ಸ್ಥಳೀಯ ಕೌನ್ಸಿಲರ್ ಆದಂತಹ ಸನ್ಮಾನ್ಯಯುತ ರಾಜೇಶ್ ಅವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಂಡಿದ್ದೇವೆ.
ಸನ್ಮಾನ್ಯ ಖಾದರ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಅತಿಥಿಗಳು ಹಾಗೂ ಮೆಸ್ಕಾಂ ಗ್ರಾಹಕ ಬಂಧುಗಳೇ, ಈ ದಿನ ಈ ಒಂದು ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ಇದನ್ನು ಹೇಳಬೇಕು ಅಂತಂದರೆ, ಉಳ್ಳಾಲ ನಗರಸಭಾ ವ್ಯಾಪ್ತಿ ಸೋಮೇಶ್ವರ ಕೋಟೆಕಾರ್ ಪರಿಸರಕ್ಕೆ ನಮ್ಮ ತೊಕ್ಕೊಟ್ಟಿನಲ್ಲಿ ಇರುವಂತಹ ಈಗ ತಾನೇ ಸನ್ಮಾನ್ಯ ಯು ಟಿ ಖಾದರ್ ಸರ್ ವಿಸಿಟ್ ಭೇಟಿ ನೀಡಿರುವಂತಹ ಉಪಕೇಂದ್ರದಿಂದ ವಿದ್ಯುತ್ ಸರಬರಾಜನ್ನು ಮಾಡಲಾಗ್ತಾ ಇತ್ತು. ಇಲ್ಲಿ ಫೈವ್ ಎಂ ಇಯ ಎರಡು ಟ್ರಾನ್ಸ್ಫಾರ್ಮರ್ಗಳು ಅಂದರೆ ಹತ್ತು ಮೆಗಾವ್ಯಾಟ್ ಅಷ್ಟು ಪವರನ್ನು ಮಾತ್ರ ನಮಗೆ ವಿತರಣೆ ಮಾಡಲಿಕ್ಕೆ ಸಾಮರ್ಥ್ಯವನ್ನು ಹೊಂದಿತ್ತು. ಈ ಒಂದು ಗ್ರಾಹಕರ ಬೆಳೆಯುತ್ತಿರುವ ಗ್ರಾಹಕರು ಮತ್ತು ಬೇಡಿಕೆಗೆ ಅನುಸಾರವಾಗಿ ಉಳ್ಳಾಲ ಪರಿಸರದಲ್ಲಿ ಮೂಲಭೂತ ಅಭಿವೃದ್ಧಿಯನ್ನು ಮಾಡುವ ನಿಟ್ಟಿನಲ್ಲಿ ಸನ್ಮಾನ್ಯ ಯು ಟಿ ಖಾದರ್ ಸರ್ ಅವರ ಮಾರ್ಗದರ್ಶನದಂತೆ ಈಗಾಗಲೇ ನಾವು ಒಂದು ಫೈವ್ ಎಂ ಎ ಟ್ರಾನ್ಸ್ಫಾರ್ಮರ್ ಅನ್ನು ಬದಲಾವಣೆ ಮಾಡಿ ಹನ್ನೆರಡು ಪಾಯಿಂಟ್ ಐದು ಮೆಗಾವ್ಯಾಟ್ ಸಾಮರ್ಥ್ಯದ ಪರಿವರ್ತಕವನ್ನ ಅಳವಡಿಸಲಾಗಿದೆ. ಇದರಿಂದ ಪರಿಸರದ ಜನರಿಗೆ ಆಡಳಿತ ಆಡಳಿತ ಅಡಚಣೆ ರಹಿತ ವಿದ್ಯುತ್ ಹಾಗೂ ನಿರಂತರವಾದ ವಿದ್ಯುತ್ತನ್ನು ಸರಬರಾಜು ನಿಟ್ಟಿನಲ್ಲಿ ಅನುಕೂಲಕರ ಆಗಲಿದೆ. ಇನ್ನೊಂದು ಭೂಗತ ಕೇಬಲ್ ಕಾಮಗಾರಿ. ಪ್ರಸ್ತುತ ನಮಗೆ ಕೊಣಾಜೆಯಿಂದ ಮೂವತ್ತ್ಮೂರು ಕೆ ವಿ ವಿದ್ಯುತ್ ಮಾರ್ಗದಿಂದ ವಿದ್ಯುತ್ ಸರಬರಾಜು ಆಗ್ತಾ ಇತ್ತು. ಇದು ಒಂದು ಏಕೈಕ ಮಾರ್ಗ ಆಗಿತ್ತು ತೊಕ್ಕೊಟ್ಟಿಗೆ. ಈಗ ಪ್ರಸ್ತುತ ನಾವು ಎಕ್ಕೂರಲ್ಲಿ ನೂತನವಾಗಿ hundred and ten K V ವಿದ್ಯುತ್ ಉಪಸ್ಥಾವರ ಸ್ಥಾಪನೆಗೊಂಡ ನಂತರ ಅಲ್ಲಿಂದ ತೊಕ್ಕೊಟ್ಟಿಗೆ ಒಂದು ವಿದ್ಯುತ್ ಸರಬರಾಜು ನಿಟ್ಟಿನಲ್ಲಿ ಈಗಾಗಲೇ ನಾವು ಕಾರ್ಯಕ್ರಮ ಕೈಗೊಳ್ಳಲಾಗಿದೆ. ಪ್ರಸ್ತುತ ಈ ಒಂದು ಭೂಗತ ಕೇಬಲ್ ಕಾಮಗಾರಿಯನ್ನ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸರ್ ಇವತ್ತು ಪರೀಕ್ಷಾರ್ಥ ಚಾಲನೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಡಚಣೆ ರಹಿತವಾಗಿ ಗುಣಮಟ್ಟದ ವಿದ್ಯುತ್ತನ್ನ ನೀಡಲಿಕ್ಕೆ ಮೆಸ್ಕಾಂಗೆ ತುಂಬಾ ಸಹಕಾರಿ ಆಗಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಯು ಟಿ ಖಾದರ್ ಸರ್ ಅವರ ಮಾರ್ಗದರ್ಶನವನ್ನ ಮೆಸ್ಕಾಂ ವತಿಯಿಂದ ನಾನು ಕೃತಜ್ಞತೆಗೊಳ್ಳುತ್ತಾ ಎರಡು ಮಾತು ಮುಗಿಸ್ತೇನೆ. Thank you.
ವಂದನೆಗಳು ಸನ್ಮಾನ್ಯಯುತ ದಯಾನಂದ್, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಉಳ್ಳಾಲ. ಬಂಧುಗಳೇ, ಈ ಕಾರ್ಯಕ್ರಮದ ಚಾಲನೆ ನೆರವೇರಿಸಿದಂತಹ ಸನ್ಮಾನ್ಯ ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮಕ್ಕೆ ಶುಭವನ್ನು ನಡೆಸಿ ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ತಿದ್ದೇವೆ. ಸನ್ಮಾನ್ಯ ಯು ಟಿ ಖಾದರ್ ಅವರು, ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನಸಭೆ, ಬೆಂಗಳೂರು.
ಅಶ್ಫಾಕ್ ಮುದ್ಯಾರ್ ಅವರೇ, ನಮ್ಮ ಮೆಸ್ಕಾಂ ಸಲಹಾ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರುವಂಥ ಅಬೂಬಕರ್ ಅವರೇ, ನಮ್ಮ ಮೆಸ್ಕಾಂ ಸದಸ್ಯ ಗೌರವಾಧ್ಯಕ್ಷರಾಗಿರುವಂಥ ಸುದರ್ಶನ್ ಶೆಟ್ಟರ್ ಅವರೇ, ಅದೇ ರೀತಿ ಧಾರ್ಮಿಕ ಪರಿಷತ್ತಿನ ಜಿಲ್ಲಾ ಸಮಿತಿಯ ಡೈರೆಕ್ಟರ್ ಆಗಿರುವಂಥ ಸುರೇಶ್ ಭಟ್ನಾಗರ್ ಅವರೇ, ನಮ್ಮ ಸ್ಥಳೀಯ ಮೆಂಬರ್ ಆಗಿರುವಂಥ ಭಾರತಿ ಡಿಸೋಜ ಅವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಂತ ಅಶ್ರಫ್ ಅವರೇ, ಚೀಫ್ ಇಂಜಿನಿಯರ್ ಅಂತ ರವಿಕಾಂತ್ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತ ನಮ್ಮ ತಾಲೂಕು ಮಟ್ಟದ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಾಗಿರುವಂಥ ರಫೀಕ್ ಅಮ್ಲಮೊಗರ್ ಅವರೇ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಸಮಿತಿಯ ಡೈರೆಕ್ಟರ್ ಆಗಿರುವಂತಹ ಸುರೇಖರ್ ಅವರೇ, ಕೋಟೆಕಾರಿನ ನಗರಸಭೆಯ ನೇಮಕಾತಿ ಸದಸ್ಯರಾಗಿರುವಂತಹ ಸಫೀನರವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಚಂದ್ರಶೇಖರ್ ಅವರೇ, ಅದೇ ರೀತಿ ನಮ್ಮ ಸ್ಥಳೀಯ ಕೌನ್ಸಿಲರ್ ಅಂತ ರಾಜೇಶ್ ಅವರೇ, ಮಾಜಿ ತಾಲೂಕ್ ಪಂಚಾಯತ್ನ ಅಧ್ಯಕ್ಷ ಅಂತ ಪಾವರ್ ಮೋನಕರ್ ಅವರೇ, ನಮ್ಮ ಕಮಿಷನರ್ ಅಂತ ಮಠರವರೇ, ಹಿರಿಯರಾಗಿರುವಂಥ ಸುಹಾಸ್ನಾಕರ್ ಅವರೇ, ಅದೇ ರೀತಿ ಮಾಜಿ ಉಪಾಧ್ಯಕ್ಷ ಅಯೂಬ್ರವರೇ, ಕಾರ್ಯಕ್ರಮದ ನಿಗಮದ ಅಧ್ಯಕ್ಷ ಸದಸ್ಯರಾಗಿರುವಂಥ ರೆಹಮಾನ್ ಕೊಂಜಲ್ ಅವರೇ, ನಮ್ಮೆಲ್ಲ ಸರ್ವ ಸಮಿತಿಯ ಸರ್ವ ಸದಸ್ಯರುಗಳೇ, ಮುಂದಿರುವ ಎಲ್ಲ ವಿವಿಧ ಇಲಾಖೆಯ ಗಣ್ಯಾತಿ ಗಣ್ಯ ಅತಿಥಿಗಳೇ, ಈ ಊರ ಗುರು ಹಿರಿಯರೇ, ಸೋದರ ಸಹೋದರರೇ, ಆತ್ಮೀಯ ಮಿತ್ರರೇ ಹಾಗೂ ಹಿತೈಷಿ ವರ್ಗದವರೇ, ಅತ್ಯಂತ ಸಂತೋಷವಾಗ್ತಿದೆ ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಪ್ರಪ್ರಥಮವಾಗಿ ಇಲ್ಲಿಯ ಜನಪ್ರತಿನಿಧಿಗಳನ್ನು ಮತ್ತು ನಮ್ಮ ಕೆ ಇ ಬಿಯ ನಮ್ಮ ಅಧಿಕಾರಿ ವರ್ಗದವರು, ನಮ್ಮ ಕೆ ಬಿ ಚೀಫ್ ಇಂಜಿನಿಯರ್ ಹಿಡಿದು ಎ ಡಬ್ಲ್ಯೂ ಇರಲಿ, ಎಕ್ಸಿನಿಯರ್ ಇರಲಿ, ಮತ್ತು ತಳಮಟ್ಟದ ಜೆ ಎಲ್ಲ ನಿಮ್ಮ ಲೈನ್ಮನ್ ತನಕ ಎಲ್ಲ ಮಟ್ಟದ ಆ ಒಂದು ಸಿಬ್ಬಂದಿಗಳನ್ನು ಕೂಡ ನಾನು ಇವತ್ತು ಅಭಿನಂದಿಸಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ನಾವೊಂದು ಯೋಜನೆ ಹಾಕಿ ಅದನ್ನು ಈ ರೀತಿ ಹಾಕಬೇಕಂತ ಹೇಳಿರ್ತೇವೆ. ಸಮಸ್ಯೆ ಚರ್ಚೆ ಮಾಡಿದಾಗ ಅದನ್ನು ಅನುಷ್ಠಾನ, ಅದನ್ನು ಪ್ಲಾನ್ ಮಾಡಿ ಕಾರ್ಯಗತಗೊಳಿಸಿ ಅನುಷ್ಠಾನ ಮಾಡಿ ಅದನ್ನು ಜನರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಮಾಡುವಂಥ ಕೆಲಸ ಅದು ಅಧಿಕಾರಿಗಳ ಮತ್ತು ಇನ್ನಿತರ ಕೆಲಸ. ಅದಕ್ಕೊಂದು ತಂಡವಾಗಿ ಬಹುಶಃ ಮತ್ತೆ ಕೆ ಇ ಬಿಗೆ ಸಂಬಂಧ ಹಿರಿಯರಾಗಿ ಟಿ ಎಸ್ ಅಬ್ದುಲ್ಲಾ ಖಾನ್ ಅವರು ಬಹುಶಃ ನಮ್ಮೆಲ್ಲ ಜೊತೆ ಅವರು ಕೂಡ ಇರುವಂಥದ್ದು. ಆಗಿಂದಲೇ ದೊಡ್ಡ ಮಟ್ಟದ ಕಾಮ ಕೆ ಇ ಬಿಯ ಕಾಂಟ್ರಾಕ್ಟರ್ ಆಗಿರುವವರು, ಅವ್ರಿಗೆ ಸಹ ವಿಷಯ ಎಲ್ಲರೂ ಕೂಡ ಗೊತ್ತಿರ್ತದೆ. ಇದನ್ನು ಅನುಷ್ಠಾನ ಮಾಡುವುದು ಅಧಿಕಾರಿಗಳು ಮತ್ತು ತಳಮಟ್ಟದ ಕೆಲಸ ಮಾಡುವಂಥ ಗುತ್ತಿಗೆದಾರರು. ಬಹಳ ಶೀಘ್ರದಲ್ಲೇ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ನಾವು ಇವತ್ತು ಜಪ್ಪಿನಮೊಗರಿಂದ ಅಂಡರ್ಗ್ರೌಂಡ್ ಕೇಬಲ್ ಆಗಿ ನೇರವಾಗಿ ಇಲ್ಲಿಗೆ ಒಂದು ಕನೆಕ್ಷನ್ ಕೊಟ್ಟಿದ್ದೇವೆ. ಕೊಟ್ಟ ಉದ್ದೇಶ ಏನಿದೆ, ಯಾವುದೇ ಒಂದು ಕಾರಣ ಕೂಡ ಉಳ್ಳಾಲ ಕ್ಷೇತ್ರ ಜನಸಾಮಾನ್ಯರಿಗೆ ಅದು ಈಗಿದ್ದವರಿಗೆ ಇನ್ನು ಹತ್ತು ಹದಿನೈದು ವರ್ಷ ಹೋದರೂ ಕೂಡ ಎಷ್ಟೇ ಡೆವಲಪ್ ಆದರೂ ಕೂಡ ಪವರ್ ಕಟ್, ಲೋಡ್ ಶೆಡ್ಡಿಂಗ್ ಆಗದ ರೀತಿ ನೋಡುವ ಜವಾಬ್ದಾರಿ ಅದು ನಮ್ಮ ಇವತ್ತು ಜವಾಬ್ದಾರಿ. ಅದಕ್ಕಾಗಿ ಬೇಕಾಗಿ ಇದನ್ನೆಲ್ಲ ನಾವಿವತ್ತು ಮಾಡಿಕೊಂಡು ನಾವಿವತ್ತು ಬಂದಿದ್ದೇವೆ. ಆದ ಕಾರಣ ಈ ಒಂದು ಕೆಲಸ ಕಾರ್ಯಗಳು ಆದ ಕಾರಣ ಮುಂದಿನ ದಿನಗಳಲ್ಲಿ ಅಂಥದ್ದು ಯಾವುದೇ ಲೋಡ್ ಶೆಡ್ಡಿಂಗ್ ಬೇರೆ ಲೋಡ್ ಶೆಡ್ಡಿಂಗ್ ಬೇರೆ ಪ್ರದೇಶ ಆದರೂ ಕೂಡ ನಮ್ಮ ಪ್ರದೇಶದಲ್ಲಿ ಅದು ಲೋಡ್ ಶೆಡ್ಡಿಂಗ್ ಆಗಲಿಕ್ಕೆ ಅವಕಾಶಗಳು ಬಹಳಷ್ಟು ಕಡಿಮೆ. ಕೆಲವೊಮ್ಮೆ ಟೆಕ್ನಿಕಲ್ ರೀಸನ್ ಅಥವಾ ಮಳೆಗಾಲದಲ್ಲಿ ಕೆಲವು ಸಮಸ್ಯೆ ಆಗ್ತಿಲ್ಲ ಅಂತ ಹೇಳಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ನಾವು ಬೇರೆ ಬೇರೆ ಕಡೆ ಇವತ್ತು ಸಬ್ ಸೆಕ್ಷನ್ ಆಫೀಸನ್ನು ಕೂಡ ಇವತ್ತು ಓಪನ್ ಮಾಡಿದ್ದೇವೆ. ಅದು ಕೊಣಾಜೆಯಲ್ಲಿ ಒಂದು ಸಪರೇಟ್ ಮಾಡಿದ್ದೇವೆ, ಕಿನ್ಯ ಮೂರು ಮೂರು ಗ್ರಾಮಕ್ಕೆ ಸೇರಿಕೊಂಡು ಮಾಡಿದ್ದೇವೆ, ಬೊಳಿಯಾರ್ನಲ್ಲಿ. ಯಾಕೆ ನಾವು ಬೇರೆ ಬೇರೆ ಅಲ್ಲಿ ಸಿಬ್ಬಂದಿಗಳು, ವಾಹನಗಳು ಹೆಚ್ಚಿನ ಸಂಖ್ಯೆ ನಮಗೆ ಲಭ್ಯವಾದಾಗ, ಸ್ಥಳೀಯ ಮಟ್ಟದ ಸಮಸ್ಯೆ ಆದಾಗ ತಕ್ಷಣ ಅದನ್ನು ರಿಪೇರಿ ಮಾಡಲಿಕ್ಕೆ ನಮಗೆ ಜನಸಾಮಾನ್ಯ ಮೂಲಭೂತ ಅಲ್ಲಿ ವ್ಯವಸ್ಥೆಗಳು ಮತ್ತು ಅಲ್ಲಿ ಸಲಕರಣೆಗಳು ನಮಗೆ ಇಮಿಡಿಯೇಟ್ ಸಿಗ್ತದೆ ಎಂಬ ಉದ್ದೇಶದಿಂದ ಈ ಒಂದು ಸಬ್ ಸೆಕ್ಷನ್ ಕೂಡ ಇವತ್ತು ಓಪನ್ ಮಾಡಿದಂಥ ಒಂದು ವಿಚಾರ ಇವತ್ತು ಆಗುವಂಥದ್ದು. ಮುಖ್ಯ ಉದ್ದೇಶ ಏನು? ಎಲ್ಲಕ್ಕಿಂತಲೂ ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅದು ವಿದ್ಯುತ್ ಪವರ್ ವೆರಿ ಇಂಪಾರ್ಟೆಂಟ್. ನಿಮಗೆ ರೋಡ್ ಇಲ್ಲದೆ ಬದುಕಬಹುದು, ನೀರಿಲ್ಲದೆ ನೀವು ಅಡ್ಜಸ್ಟ್ ಮಾಡ್ಬೋದು, ನಿಮಗೆ ಕರೆಂಟ್ ಇಲ್ಲದೆ ಏನು ಕೂಡ ಮಾಡಲಿಕ್ಕೆ ಆಗುವುದಿಲ್ಲ. ಇಡೀ ಅಭಿವೃದ್ಧಿಯ ಮೂಲ ಮಂತ್ರವೇ ಅದು ದೊಡ್ಡ ಶಕ್ತಿ, ಫೌಂಡೇಶನ್ ಯಾವುದು ಅಂತ ಹೇಳಿದರೆ ಅದು ಪವರ್ ಅಂತ ಹೇಳಲಿಕ್ಕೆ, ವಿದ್ಯುತ್ ಶಕ್ತಿ ಅದು ಮುಖ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇಲ್ಲಿ ಯಾರೇ ಇಂಡಸ್ಟ್ರಿ ಬರಲಿ, ಯಾರೇ ಫ್ಲಾಟ್ ಕಟ್ಕೊಂಡು ಬರಲಿ, ಯಾರು ಅವ್ನು ಫಸ್ಟ್ ನೋಡೋದು ಇಲ್ಲಿ ಕರೆಂಟ್ ಸರಿಯಾಗಿ ಉಂಟಾ ಅಂತ. ಯಾಕೆ ಅವನಲ್ಲಿ ಫ್ಯಾಕ್ಟ್ರಿ ಆಗಿ ಇವನಿಗೆ ಕರೆಂಟ್ ಇಲ್ಲದೆ ಇದು ಹಾಕಿದ್ರೆ ಲಾಸ್ ಆಗ್ಲಿಕ್ಕೆ ಅವ್ನು ತಯಾರಿರೋದಿಲ್ಲ. ಆದ ಕಾರಣ ಯಾವುದೊಂದು ಪ್ರದೇಶ ಅಭಿವೃದ್ಧಿ ಆಗಲಿಕ್ಕೆ ನಿಮಗೆ ರೋಡು ಇನ್ನಿತರ ಮೂಲಭೂತ ಸೌಕರ್ಯದಿಂದ ಹೆಚ್ಚಿನ ದೊಡ್ಡ ಮಹತ್ವ ಯಾವುದು ಅಂತ ಹೇಳಿದರೆ ಅದು ಕರೆಂಟಿಗೆ. ಅದು ನಮ್ಗೆ ಅದು ಅದರ ಮಾಹಿತಿ ಮತ್ತು ಅದರ ಮಹತ್ವ ನಮಗೆ ಗೊತ್ತಾಗುವುದಿಲ್ಲ, ಅದು ಮುಟ್ಟಿದಾಗ ಮಾತ್ರ ಗೊತ್ತಾಗುದು ಏನಾಗ್ತದೆ ಅಂತ ಹೇಳಿಕೊಂಡು. ಅದರ ಮಹತ್ವ ಅಭಿವೃದ್ಧಿಯಲ್ಲಿ ಅಷ್ಟು ಇವತ್ತು ಇದೆ. ಆದ ಕಾರಣ ಅದಕ್ಕೆ ಇವತ್ತು ಒತ್ತು ಕೊಟ್ಟು ಈ ಕೆಲಸ ಇವತ್ತು ಆಗಿದ್ದೇವೆ. ಸೊ ನಿಮಗೆಲ್ಲ ಆಲೋಚನೆ ಇರ್ಬೋದು, ಏನಿದು ಯಾವುದಂತ ಹೇಗೆ ಅಂತೇಳಿ. ಆದ ಕಾರಣ ನಾನು ಭಾಳ ಸಿಂಪಲ್ ಆಗಿ ನಾನು ನಿಮಗೆ ಹೇಳಬೇಕಾದ್ರೆ, ನಮಗೆ ಹಿಂದೆ ಬರ್ತಾ ಇದ್ದದ್ದು ಯಾವುದಂತ ಹೇಳಿದರೆ, ಕಾವೂರಿನ ಕೆ ಪಿ ಟಿ ಎಸ್ ಎಲ್ಲಿಂದ ನೇರವಾಗಿ ನಮಗೆ ಕೊಣಾಜೆ ಫೀಡರ್ಗೆ ಬರ್ತಾ ಇತ್ತು. ಕೊಣಾಜೆ ಸ್ಟೇಷನ್ ಯೂನಿವರ್ಸಿಟಿ ಹತ್ತಿರ ಕಾವೂರಿಂದ ನೇರವಾಗಿ ಕೊಣಾಜೆಗೆ ಬರ್ತಾ ಇತ್ತು. ಕೊಣಾಜೆಯಿಂದ ನಮಗೆ ಇಪ್ಪತ್ತು ಕೆ ವಿ ಇಲ್ಲಿಗೆ ಬರ್ತಾ ಇತ್ತು, ಈ ಸ್ಟೇಷನ್ ಕೊಣಾಜೆಯಿಂದ ಇಲ್ಲಿಗೆ. ಅದು ಇಲ್ಲಿಗೆ ಮತ್ತು ಕೋಟೆಗೆ ಸ್ಪ್ಲಿಟ್ ಆಗಿ ಹೋಗುವಂಥ ಪರಿಸ್ಥಿತಿ ಇತ್ತು. ಈಗ ಈ ಕೆಲಸ ಇಲ್ಲಿಂದ ಟ್ರಾನ್ಸ್ಫಾರ್ಮರ್ ಅಪ್ಗ್ರೇಡ್ ಮಾಡಿದ ಕಾರಣ ಈಗ ಬರೀ ಕೊನ Mangaluru K P T S ಇಂದ ಕೊಣಾಜೆಗೆ ಹೋಗಿ ಬರೀ ಇಪ್ಪತ್ತು ಕೆ ವಿ ಮಾತ್ರ ಅಲ್ಲ, ಮೆಗಾ ಕೆ ವಿ ಅಲ್ಲ, ಹಾಂ ಅಲ್ಲ ಅದು ಕೆ ವಿ ಇಪ್ಪತ್ತು ಕೆ ವಿ ಮುಂಚಿತ್ತು. ಈಗ ಅಲ್ಲಿಂದ ನಾವು ಅಪ್ಗ್ರೇಡ್ ಮಾಡಿದ ಕಾರಣ, ಇಲ್ಲಿ ಟ್ರಾನ್ಸ್ಫಾರ್ಮರ್ ಅಪ್ಗ್ರೇಡ್ ಮಾಡಿದ ಕಾರಣ ಇಲ್ಲಿಗೆ ನಲ್ವತ್ತು ಕೆ ವಿ ಬರ್ತದೆ. ಸೊ ಮುಂಚೆ ಇಪ್ಪತ್ತಿದ್ದರೆ ಎಕ್ಸಾಕ್ಟ್ಲಿ ಡಬಲ್ ಪವರ್ ನಮಗೆ ಸಿಕ್ಕುವಂಥ ವ್ಯವಸ್ಥೆ ಇತ್ತು, ರೆಡಿಯಾಗಿ ನಮ್ಮಲ್ಲಿ ಒಂದು ವ್ಯವಸ್ಥೆ ಆಗುವಂಥದ್ದು. ಆದ ಕಾರಣ ಮುಂಚೆ ಸ್ವಲ್ಪ ಪವರ್ ಕಡಿಮೆ ಆಗಿ ಲೋಡ್ ಶೆಡ್ಡಿಂಗ್ ಅಂತ ಆಗುದಿಲ್ಲ. ಯಾಕಂದರೆ ನಾವು ಮುಂಚೆ ಏನಿತ್ತ ಅದಕ್ಕಿಂತ ಡಬಲ್ ಆಗಿ ನಾವು ಇವತ್ತು ಸ್ಟೋರಿಂಗ್ ಕೆಪಾಸಿಟಿ ಇಲ್ಲಿ ಇವತ್ತು ನಾವು ಉದ್ಘಾಟನೆ ಇವತ್ತು ಮಾಡಿದ್ದೇವೆ. ಇದರ ಜೊತೆಯಲ್ಲಿ ನಮಗೆ ಕೊಣಾಜೆಯಿಂದ ಇಲ್ಲಿಗೆ ಬರುವಾಗ ಏನಾದರೂ ಇದು ಲೋಡ್ ಶೆಡ್ಡಿಂಗ್ ಆಗಿ ಇನ್ನೊಂದಾಗಿ ಅಥವಾ ಅಲ್ಲಿ ಪವರ್ ನಮಗೆ ಕಡಿಮೆ, ಅಲ್ಲಿಂದ ಬರುವುದು ಕಡಿಮೆ ಆದರೆ ನಾವೀಗ ಜೆಪ್ಪಿನ ಮೊಗರಿಂದ ಅಂಡರ್ಗ್ರೌಂಡ್ ಆಗಿ ಇದಕ್ಕೆ ನೇರವಾಗಿ ಕನೆಕ್ಷನ್ ನಾವು ಇವತ್ತು ಕೊಟ್ಟಿದ್ದೇವೆ. ಏನಾದರೂ ಇಲ್ಲಿ ಹೆಚ್ಚು ಕಮ್ಮಿ ಆದರೂ ಕೂಡ ನಮಗೆ ಮಂಗಳೂರಿಂದ ನೇರವಾಗಿ ಇಲ್ಲಿ ಕರೆಂಟಿಗೆ ಬರುವಂಥ ವ್ಯವಸ್ಥೆ. ಸೊ ಅದು ಯಾದ ಕಾರಣ ವಿದ್ಯುತ್ ಸಂಬಂಧಪಟ್ಟಾಗೆ ನಮಗೆ ಮುಂದಿನ ದಿನ ಯಾವುದೇ ಅಡಚಣೆ ಇವತ್ತು ಆಗುವುದಿಲ್ಲ. ಆದರೆ ಇದು ಮೂವತ್ತು ವರ್ಷ ಕೂಡ ಏನು ಸಮಸ್ಯೆ ಇವತ್ತು ಆಗಬಾರ್ದು ಅಂತ ಹೇಳಿಕೊಂಡು ಇದೇ ಒನ್ ಬಹುಶಃ ತರ್ಟಿ ತ್ರೀ ಕೆ ವಿ ಇವತ್ತು ಇರುವಂಥದ್ದು. ಇದನ್ನು ನಾವೀಗ ನೂರ ಮೂವತ್ತ ನೂರ ಇಪ್ಪತ್ತ ಮತ್ತೆ ನೂರ ಹತ್ತಿಗೆ ಬಂತ ನೂರ ಹತ್ತು ಕೆ ವಿ ಇವತ್ತು ಅಪ್ರೂವ್ ಆಗಿದೆ, ಟೆಂಡರ್ ಆಗ್ತದೆ. ಎಸ್ ಆರ್ ರೇಟಲ್ಲಿ ಟೆಕ್ನಿಕಲ್ ಮಿನಿಸ್ಟ್ರಿಗೆ ನಿನ್ನೆ ಮಾತಾಡಿದ್ದೇನೆ. ಎಸ್ ಆರ್ ರೇಟ್ ಜಾಸ್ತಿ ಮಾಡಿ ಟೆಂಡರ್ ಮಾಡುವ ಕಾರಣ ಇವತ್ತು ಇಲ್ಲದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಎಸ್ ಆರ್ ರೇಟಲ್ಲಿ ಕಡಿಮೆ ಇದೆ, ಕಾಂಟ್ರಾಕ್ಟ್ ಮತ್ತು ಐವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆಗ್ತದೆ, ಅಲ್ಲಿ ಕೊಡಲಿಕ್ಕೆ ಪ್ರೊವಿಷನ್ ಇಲ್ಲ, ಕಾಂಟ್ರಾಕ್ಟ್ ಇಲ್ಲ ನಮಗೆ ಲಾಸ್ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಎಸ್ ಆರ್ ರೇಟ್ ಜಾಸ್ತಿ ಮಾಡಿದ ನಂತರ ಟೆಂಡರ್ ಪ್ರೊಸೆಸ್ ಆಗ್ತದೆ ಇವತ್ತೆಲ್ಲ. ಸೊ ಇದು one thirty two K V ಆಗ್ತದೆ. ಮತ್ತು ಈಗ ಕೋಟೆಕಾರಲ್ಲಿ ಮೊನ್ನೆ ನಾವು ಅದನ್ನು ಟೆಸ್ಟ್ ರನ್ ನಾವು ಇವತ್ತು ಮಾಡಿಸಿದ್ದೇವೆ. One thirty two K V ಆದರೆ ಇನ್ನು ಮೂವತ್ತರ ಐವತ್ತು ವರ್ಷ ಆದರೂ ಕೂಡ ಇದು ಇಲ್ಲಿಗೆ ಕರೆಂಟಿನ ಸಂಪೂರ್ಣವಾದ ಒಂದು ಸುದೃಢವಾದ ಒಂದು ಕ್ಷೇತ್ರವಾಗಿ ಪರಿವರ್ತನೆ ಇವತ್ತು ಆಗ್ತದೆ. ಬೇಕಾದಷ್ಟು ನಮಗೆ ಇಲ್ಲಿ ಕರೆಂಟಿನ ವ್ಯವಸ್ಥೆಗೆ ಯಾವುದೇ ಅಡಚಣೆ ಆಗದ ರೀತಿಯ ವ್ಯವಸ್ಥೆ ಇವತ್ತು ಆಗ್ತದೆ. ಇದರ ಜೊತೆಯಲ್ಲಿ ಇವತ್ತು ಸೌಂದರ್ಯೀಕರಣ ಉಳ್ಳಾಲ ನಗರಸಭೆ ವತಿಯೆಲ್ಲ ಇದು ಕೂಡ ಬರ್ತದೆ ವ್ಯಾಪ್ತಿಗೆ. ನಗರ ಇವತ್ತು ಸೌಂದರ್ಯೀಕರಣ ಆಗಬೇಕಂತ ಹೇಳಿಕೊಂಡು ಎಲ್ಲ ಕೇಬಲನ್ನು ಅಂಡರ್ಗ್ರೌಂಡ್ ಕೇಬಲ್ ಆಗಿ ಮಾಡಲಿಕ್ಕೆ ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿಯ ಅನುದಾನ ಕೂಡ ಬಿಡುಗಡೆಯಾಗಿ ಅತಿ ಶೀಘ್ರದಲ್ಲಿ ಟೆಂಡರ್ ಇವತ್ತು ಆಗ್ತದೆ. ಆದ ಕಾರಣ ಇದೆಲ್ಲ ಕೂಡ ಆದಂಥ ಸಂದರ್ಭದಲ್ಲಿ ಇವತ್ತು ಅಂಡರ್ಗ್ರೌಂಡ್ ಕೇಬಲ್ಗೆ one seventy one eighty one eighty ಒಂದು ನೂರ ಎಂಬತ್ತು ಕೋಟಿ. ನಿಮ್ಮ ಒನ್ ತರ್ಟಿ ಟು ಕೆ ಬಿಗೆ ಎಷ್ಟು? ಒನ್ ಟೆನ್ ಕೆ ಬಿಗೆ ಸಿಕ್ಸ್ಟಿ ಸೆವೆನ್ ಕ್ರೋರ್ಸ್, ಅರವತ್ತ ಏಳು ಕೋಟಿ. ಎಷ್ಟಾಯ್ತು ಇಲ್ಲಿಗೆ? ಇನ್ನೂರ ನಲವತ್ತೇಳು ಕೋಟಿ. ಮತ್ತು ಜಪ್ಪಿನ ಮೊಗದ ಇಲ್ಲಿಗೆ ಎಷ್ಟು? ಐದು ಕೋಟಿ ಅಲ್ಲ, ಐದು ಕೋಟಿ ಎಷ್ಟಾಯಿತು? ಹಾಂ, ಇನ್ನೂರ ಐವತ್ತು. ಟ್ರಾನ್ಸ್ಫಾರ್ಮರ್ಗೆ ಎಷ್ಟು? ಒಂದು ಇನ್ನು ಅರು ಇನ್ನೂರ ಐವತ್ತ ಅರವತ್ತಾರು. ಅಲ್ಲಿ ಕೊಣಾಜೆಯಿಂದ ಎಂಟು ಕೋಟಿ. ನಾವು ಕೊಣಾಜೆಯಿಂದ ದೇರ್ಲಕಟ್ಟೆಯಿಂದ ಕೊಣಾಜೆಯಿಂದ ಮೂರು ಕಡೆಗೆ ಹೋಗ್ತಾ ಇದ್ವು ಕರೆಂಟ್, ದೇರ್ಲಕಟ್ಟೆಗೆ, ಕೋಟೆಕಾರಿಗೆ, ಇನ್ನೊಂದು ಕಡೆಗೆ. ಏನಾದರೂ ಒಂದು ಕಡೆ ಪ್ರಾಬ್ಲಮ್ ಆದರೆ ಮೂರು ಕಡೆ ಕೂಡ ಪ್ರಾಬ್ಲಮ್ ಆಗ್ತಿತ್ತು. ಇದು ದೇರ್ಲಕಟ್ಟೆ ಅಭಿವೃದ್ಧಿ ಆಗುವಂಥ ಪ್ರದೇಶ ಅಂತ ಹೇಳಿಕೊಂಡು ದೇರ್ಲಕಟ್ಟೆಗೆ ಸಪ್ರೇಟ್ ಅಂಡರ್ಗ್ರೌಂಡ್ ಕೇಬಲ್ ಕನೆಕ್ಷನ್ ಎಂಟು ಕೋಟಿ ರೂಪಾಯಲ್ಲಿ ಮಾಡಿ, ಇನ್ನು ಅಲ್ಲಿ ಪ್ರಾಬ್ಲಮ್ ಬೇರೆ ಕಡೆ ಪ್ರಾಬ್ಲಮ್ ಆದ್ರೂ ಕೂಡ ನಮ್ಮ ದೇರ್ಲಕಟ್ಟೆಗೆ ಯಾವುದೇ ಒಂದು ಸಮಸ್ಯೆ ಆಗದ ರೀತಿಯಲ್ಲಿ ಕೂಡ ಇವತ್ತು ಆ ಕೆಲಸ ಕೂಡ ಇವತ್ತು ಪೂರ್ಣ ಇವತ್ತು ಬಂದಿದೆ. ಅದ್ರ ಜೊತೆಯಲ್ಲಿ ಇಲ್ಲಿದ್ದು ಕೂಡ ಆಗಿದೆ. ಕೋಟೆಕಾರದ ಎಷ್ಟದು? ಕೋಟೆಕಾರ.
ಆದ ಕಾರಣ ಇದು ಬರೇ ಇನ್ನೂರ ಐವತ್ತು ಇನ್ನೂರ ಅರವತ್ತು ಕೋಟಿ ಇದು ಬರೇ ನಮ್ಮ ಕ್ಷೇತ್ರ ವ್ಯಾಪ್ತಿಯ ವಿದ್ಯುತ್ಗೆ ಸಂಬಂಧಪಟ್ಟಾಗೆ ಮಾತ್ರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇದೆಲ್ಲ ಕೆಲಸಗಳು ಇವತ್ತು ಅನುಷ್ಠಾನ ಬಂದಾಗ ಬಹುಶಃ ಮೂವತ್ತು ನಲವತ್ತು ವರ್ಷಕ್ಕೆ ನಮಗೆ ಕರೆಂಟಿಗೆ ಯಾವುದೇ ಒಂದು ತೊಂದರೆ ಖಂಡಿತವಾಗಿಯೂ ಆಗುವುದಿಲ್ಲ. ಆಗುದಿಲ್ಲ ಅಂತ ಕರೆಂಟ್ ಹೋಗುದಿಲ್ಲ ಅಂತಲ್ಲ, ಏನೋ ಹೆಚ್ಚು ಕಮ್ಮಿ ಹೋಗ್ತದೆ. ಅದಕ್ಕೆ ಸ್ವಲ್ಪ ಕರೆಂಟ್ ಅದು ಕ್ಯಾಂಡಲ್ ಲೈಟಲ್ಲಿ ಇಟ್ಕೊಳ್ಳಿ ಮನೆಯಲ್ಲಿ. ಮತ್ತೆ ಕಾದ್ರೆ ಹೇಳಿದ್ದಾರೆ ಬೇಡ ಅಂತ ಹೇಳಿ ನಿಮ್ಮ ಕೂತ್ಕೊಳ್ಬೇಡಿ. ಕೆಲವೊಮ್ಮೆ ಎಷ್ಟೇ ಇದ್ರೂ ಕೂಡ ಅದು ಅಮೆರಿಕಾದಲ್ಲಿ ಕೂಡ ಕರೆಂಟ್ ಹೋಗ್ತದೆ, ಅದು ಬೇರೆ ಬೇರೆ ರಾಷ್ಟ್ರದಲ್ಲಿ ಕೂಡ ಕೆಲವೊಂದು ಟೆಕ್ನಿಕಲ್ ಕಾರಣದಿಂದ ಹೋಗ್ತದೆ. ಹೋದಾಗ ಅದಕ್ಕೆ ಬಂದ ತಕ್ಷಣ ರಿಪೇರ್ ಮಾಡೋದು ವ್ಯವಸ್ಥೆ ಕೂಡ ಇವತ್ತು ಆಗುವಂಥದ್ದು. ಆದ ಕಾರಣ ಮತ್ತೆ ಅದಕ್ಕೆ ಯಾಕೆಂತ ಹೇಳಿದರೆ ಜನಸಾಮಾನ್ಯರಿಗೆ ಹೀಗೆ ಹೀಗೆ ಅಂತ ಹೇಳಿ ಅಂತ ಹೇಳಿದರೆ ನಾನು ಯಾವಾಗೂ ಕೂಡ ಹೇಳ್ತಾ ಇರ್ತೇನೆ, ಜನಸಾಮಾನ್ಯರಿಗೆ ಇವತ್ತು ಏನಾಗಿದೆ, ಎಲ್ಲ ಅರ್ಜೆಂಟ್ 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 ಬರಬೇಕು. ಮುಂಚೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂದು ಟಾರ್ಚ್ ಇತ್ತು, ಹೌದಾ? ಯಾರ್ದು ಜಾಸ್ತಿ ಬ್ಯಾಟ್ರಿದು ಟಾರ್ಚ್ ಉಂಟು ಅದು ದೊಡ್ಡ ಲೆಕ್ಕದು ದೊಡ್ಡ ಟಾರ್ಚ್ ಅಂತ ಹೇಳಿಕೊಂಡು ಪ್ರತಿ ಮನೆಯಲ್ಲಿ ಕೂಡ ಲ್ಯಾಂಪ್ ಮತ್ತು ಕ್ಯಾಂಡಲ್ ಅಂತ ಇತ್ತು. ಈಗ ಯಾರ ಮನೆಯಲ್ಲಿ ಟಾರ್ಚ್ ಇದೆ ನಿಮ್ಮ ಮನೇಲಿ ನೋಡುವ, ಕರೆಕ್ಟ್ ಅಲ್ಲಿ ದೊಡ್ಡ ಟಾರ್ಚ್ ಇದೆ. ಮುಂಚೆ ಎಲ್ಲ ಫಾರಿನಿಂದ ಬರುವಾಗ ಟಾರ್ಚ್ ಅಷ್ಟು ತರ್ತಾ ಇದ್ರು ಅಸ್ಸಾಂದ ಒಂದು. ಈಗ ಯಾರ ಮನೆಯಲ್ಲಿ ಟಾರ್ಚ್ ಉಂಟು? ಲಿಮಿಟೆಡ್ ಮೂರು ನಾಲ್ಕು ಅಲ್ವಾ? ಇದನ್ನ ನಾವು ತೋಡ ಇಲ್ಲ ತುಂಡಾಯ್ಜ ಬಂದಿದ್ದೆ ఒక ಪೊಕ್ಕಡ ಕೈದಾರ ಪುನಃ ಒಂದು. ಆದ ಕಾರಣ ಲಿಮಿಟೆಡ್ ಜನರಲ್ಲಿ ಟಾರ್ಚ್ ಇದೆ. ಎಲ್ಲ ಕೂಡ ಏನು ಮೊಬೈಲ್ ಟಾರ್ಚನ್ನು ಸುಧಾರಿಸುವುದಲ್ಲದೆ ಈ ಟಾರ್ಚ್ ಇಲ್ಲ. ಯಾಕೆ? ಕರೆಂಟ್ ಹೋಗ್ಲಿಕ್ಕೆ ಪುರ್ಸೊತ್ತಿಲ್ಲ. ಅದು ಕೆ ಬಿ ಕರೆಂಟ್ ತಕ್ಷಣ ಬರಬೇಕು, ಇಲ್ಲ ನಾಲ್ಕು ಬೈಗಳು, ಕೆ ಬಿಗೆ ಬೈಗಳು, ಪಂಚಾಯತ್ ಮೆಂಬರ್ಗೆ ಎಮ್ ಎಲ್ ನಾಲ್ಕು ಬೈಗಳು, ಇವರು ಟಾರ್ಚ್ ಇಲ್ಲ. ಅದಕ್ಕೆ ಕರೆಂಟ್ ಹೋಗುದು ಹೋಗಿ ಹೋಗ್ತದೆ, ಅದು ನಾವು ಅರ್ಥ ಮಾಡಿ ಬೇರೆ ಬೇರೆ ಕಾರಣಗಳಿರ್ತದೆ. ಬಂದಾಗ ಆದಷ್ಟು ಅದನ್ನು ಬೇಗ ತರಿಸುವಂಥ ಕೆಲಸ ಆಗುವಂಥ ವಿಚಾರ ಇವತ್ತು ಆಗ್ಬೇಕಾಗ್ತದೆ. ಅದಕ್ಕಾಗಿ ಇಡೀ ಸರ್ವತೋಮುಖ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಬಹುಶಃ ನಾವು ಇವತ್ತು ಕೆಲಸ ಕಾರ್ಯ ಪ್ರಾರಂಭ ಆಗಿದೆ. ಈಗಾಗಲೇ ರಸ್ತೆಗೆ ನಾವು ಏನೇನು ಹೇಳಿದ ಹಿಂದೆ ಈಗೆಲ್ಲ ಈ ರಸ್ತೆ ನಿಮ್ಮ ಕಣ್ಣ ಮುಂದೆ ಇವತ್ತೆಲ್ಲ ಆಗ್ತಾ ಇದೆ. ಇನ್ನು ಕೂಡ ಬಹಳಷ್ಟು ಆಗ್ಲಿಕ್ಕಿದೆ. ನನಗೆ ಎರಡೇ ಮೂರೇ ಸಮಸ್ಯೆ ಇದ್ದದ್ದು. ಒಂದು ಬಹುಶಃ ಇಲ್ಲಿ ಕಾಲೇಜು ಬೇಕಂತ ಕೇಳಿದ್ದೆ, ನಮಗೆ ಮಹಿಳಾ ಕಾಲೇಜನ್ನು ಇವತ್ತು ಬಜೆಟ್ನಲ್ಲಿ ಇವತ್ತು ಮೊನ್ನೆ ಇವತ್ತು ಘೋಷಣೆ ಮಾಡಿದ್ದಾರೆ. ಎರಡನೇದು ಬಹುಶಃ ನಾನು ಕಡಲ್ ಕೊರತೆಗೆ ಸಂಬಂಧಪಟ್ಟಾಗೆ ಕೇಳಿದ್ದೆ, ಇನ್ನೂರು ಕೋಟಿ ರೂಪಾಯಿ ಆ ಕಡಲ್ ಕೊರತೆನ ಸಮಸ್ಯೆ ಬಗೆಹರಿಸಿಕೊಡ ಮೂರು ಜಿಲ್ಲೆಗೆ ನಮಗೆ ಬೇಕಾದ ಅರವತ್ತೇಳು ಕೋಟಿ ಅದನ್ನು ನಾನು ಮಾಡ್ತೇನೆ. ಇನ್ನು ಒಂದೇ ಕೆಲಸ ನಾನು ಹೇಳಿದ್ದು ನನಗೆ ಮಾಡಲಿಕ್ಕೆ ಬಾಕಿ ಇರುವುದು ಒಂದೇ ಕೆಲಸ ಮಾತ್ರ, ಯಾವುದಂತದ್ದು ಪಾವೂರು ಉಳಿಯಕ್ಕೆ ಒಂದು ತೂಗು ಸೇತುವೆ ಒಂದು ಕೊನೆ ಹಂತದಲ್ಲಿದೆ. ಅತಿ ಶೀಘ್ರದಲ್ಲೇ ಅದನ್ನು ಕೂಡ ನಾನು ಮಂಜೂರು ಮಾಡಿಸಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಷ್ಟು ಕೆಲಸ ಆದರೆ ಕಳ್ಳ ಚುನಾವಣೆಯಲ್ಲಿ ನಾನು ಹೇಳಿದಕ್ಕಿಂತಲೂ ನನ್ನ ನನ್ನ ಸನ್ಮಿತ್ರರು, ಪ್ರತಿಪಕ್ಷದವರು ಮತ್ತು ಆತ್ಮೀಯರು ನನ್ನ ಮೇಲೆ ಕಾಳಜಿ ಇಟ್ಟುಕೊಂಡು ಏನೆಲ್ಲ ಕೆಲಸ ಆಗ್ಬೇಕಂತ ಹೇಳಿದಾರ, ಅದು ಬಹುಶಃ ನಮಗೆ ಫೈರ್ ಸ್ಟೇಷನ್ ಇರಲಿ ಅದು ಸ್ಯಾಂಕ್ಷನ್ ಆಗಿದೆ, P W I B sanction ಆಗಿದೆ, ಮೀನುಗಾರಿಕೆ ಜೆಟ್ಟಿ ಸ್ಯಾಂಕ್ಷನ್ ಆಗಿದೆ. ಯಾವುದೆಲ್ಲ ಕೆಲಸಗಳು ನಾನು ಕಳಿಸಿದ ನಾವು ಹೇಳಿದ್ದೆ, ಬೇರೆಯವರು ಕೇಳಿದಾರ, ಅದೆಲ್ಲ ಕೂಡ ಇವತ್ತು ಸ್ಯಾಂಕ್ಷನ್ ಆಗಿ ಒಂದು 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 ವರ್ಷ ಎರಡು ವರ್ಷ ಎಲ್ಲ ಕೂಡ ಕೆಲಸ ಇವತ್ತು ಪೂರ್ತಿಗೊಳಿಸ್ತದೆ. ಅದರ ಜೊತೆಯಲ್ಲಿ ನಾವು ನೇತ್ರಾವತಿ ಹತ್ತಿರಾಗಿ ಬಸ್ ನಮ್ಮ ರಸ್ತೆ ನಿರ್ಮಾಣಕ್ಕೂ ಕೂಡ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ. ನಮ್ಮ ಯೋಜನೆ ಏನು, ದೊಡ್ಡ ಮಟ್ಟದ ಯೋಜನೆ ಏನಂತ ಹೇಳಿದ್ರೆ, ಕಲ್ಲಾಪುರಿಂದ ನೇರವಾಗಿ ಸಜಿಪ ತನಕ, ಎಲ್ಲಿ ನಾವು ಹೊಸ ಬ್ರಿಡ್ಜ್ ಸಚಿಪ ತುಂಬೆ ತನಕ ಬರ್ತದ, ಕಲ್ಲಾಪಿಂದ ನೇರವಾಗಿ ಸಜಿಪ ತನಕದ ರಸ್ತೆಯನ್ನು ನಾವು ನಿರ್ಮಾಣ ಮಾಡುವಂಥದ್ದು. ಅದಕ್ಕೆ ಈಗಾಗಲೇ ಸುಮಾರು ಹತ್ತೊಂಬತ್ತು ಕೋಟಿ ರೂಪಾಯಿಯಲ್ಲಿ ಕೆಲಸ ಇವತ್ತು ಪ್ರಾರಂಭ ಆಗಿದೆ, ಅರ್ಧ ಕೆಲಸ ಕೂಡ ಆಗಿದೆ. ಮುಂದಿನ ದಿನದಲ್ಲಿ ಸುಮಾರು ಒಂದು ಎಂಬತ್ತು ಕೋಟಿ ರೂಪಾಯಿಯ ಆ ಯೋಜನೆ ಮುಂದಿನ ಹಂತ ಹಂತವಾಗಿ ಕನಿಷ್ಠ ನಾನು ವರ್ಷಕ್ಕೆ ಇಪ್ಪತ್ತೈದು ಕೋಟಿ ಹಾಕಿದ್ರು ಕೂಡ ನಾಲ್ಕು ವರ್ಷದಲ್ಲಿ ಒಂದು ಹತ್ತೈದು ಏರಿಸುವಂತ ಕೆಲಸ ನಾನು ಖಂಡಿತವಾಗಿ ಅದು ಮಾಡ್ತೇನೆ ಅಂತ ಹೇಳಿ ಅದಕ್ಕೋಸ್ಕರ ನಾನು ಹೇಳಿದೆ. ಅದು ನಾವು ಆಲೋಚನೆ ಮಾಡಿ ಮಾಡಿಕೊಂಡು ಹೋಗುವಂತ ವಿಚಾರ. ಅದು ಆದರೆ ನಮ್ಗೆ ಇಲ್ಲಿ ಬರುವಂತ ವಾಹನ ಒತ್ತಡಗಳು ಕೂಡ ಕಡಿಮೆ ಆಗ್ತದೆ, ಟೂರಿಸಂ ಕೂಡ ಇಂಪ್ರೂವ್ಮೆಂಟ್ ಆಗ್ತದೆ. ಎಲ್ಲ ಗ್ರಾಮೀಣ ಮಟ್ಟದ ಅತ್ಯಂತ ಹಿಂದುಳಿದ ಪ್ರದೇಶ ಏನಿದೆ, ನದಿ ಬದಿ ಯಾರಿಗೂ ಬೇಡ ಇತ್ತ, ಅದೆಲ್ಲ ಕೂಡ ಕೊಂಡು ಇಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಕೆಲವರಿಗೆ ಮತ್ತೆ ಕೂತ್ಕೊಳ್ಳಿರುವಂಥದ್ದು. ಬಹುತೇಕ ಜನ ಇಲ್ಲಿದ್ದೀರಿ. ಮತ್ತು ನಿಮ್ಮ ತಲೆಯಲ್ಲಿ ನೀವು ಅಲ್ಲಿ ಅಲ್ಲ, ನೀವೆಲ್ಲ ಮೇಲೆ ಇದ್ದೀರ ಅಂತ ನಿಮ್ಮ ತಲೆಯಲ್ಲಿ ಆಲೋಚನೆ ಇಲ್ಲ ಅಂತ ಹೇಳಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಕೇಳಿಕೊಂಡ್ರೆ ನಿಮ್ಗೆಲ್ಲ ಶುಭ ಸಲ್ಲಿಸಿಕೊಂಡು ಮತ್ತೆ ನನಗೆ ಇಲ್ಲಿನ ಮೈಸೂರು ಈ ಕಾರ್ಯಕ್ರಮ ಇರೋ ಕಾರಣ ಸ್ವಲ್ಪ ಬೇಗ ಹೋಗಿ ತಾವೆಲ್ಲ ಅನುಮತಿ ಕೊಟ್ಟು ಹೇಳಿಕೊಳ್ಳುತ್ತಾ ನನ್ನ ಮಾತು ಮುಗಿಸಿ ನಾನು ಮತ್ತೊಮ್ಮೆ ಎಲ್ಲ ನಮ್ಮ ಎಂ ಡಿ ಇಂದ ಹಿಡಿದು ಚೀಫ್ ಇಂಜಿನಿಯರ್ ಹಿಡಿದು ಎ ಇಂದ ಹಿಡಿದು ಡಬಲ್ ಎನ್ ಸಿ ಲೈನ್ ಮ್ಯಾನ್ ತನಕ ಕೂಡ ಎಲ್ಲ ಆಫೀಸ್ ಸ್ಟಾಫ್ ಎಲ್ಲರಿಗೂ ಕೂಡ ನಾನು ಇಡೀ ಕ್ಷೇತ್ರದ ಪರವಾಗಿ ನನ್ನ ವಿಶೇಷ.